Audio Jungle. Audio Jungle.
ಮಾಡ್ತೇವೆ. ನಾವು ಜೈಲಿಗೆ ಹೋದ್ರೆ ಅಂಜೋದಿಲ್ಲ. ನಮ್ಮ ತಾಯಿ ನಾಡಿಗೆ ಯಾರು ಅಪಮಾನ ಮಾಡ್ತಾರೆ ಅವರಿಗೆ ಇಲ್ಲಿ ನಾವು ಗೌರವ ಸಿಗೋದಿಲ್ಲ. ಇದು ಕನ್ನಡಾಂಬೆಯ ನೆಲ, ಅಣ್ಣ ಬಸವಣ್ಣನ ನಾಡು. ಹನ್ನೆರಡನೇ ಶತಮಾನದಲ್ಲಿ ವಚನಗಳ ಮುಖಾಂತರ, ಅಣ್ಣ ಬಸವಣ್ಣನ ವಚನಗಳ ಮುಖಾಂತರ ಕನ್ನಡ ಭಾಷೆ ಹುಟ್ಟಿದ್ದು. ಈ ಲಫಂಗ KamalHaasan ಹೇಳ್ತಾನೆ, ತಮಿಳರಿಂದ, ತಮಿಳರ ಭಾಷೆಯಿಂದ ಇವತ್ತು ಕನ್ನಡ ಭಾಷೆ ಹುಟ್ಟಿದೆ ಅನ್ನುವಂತ ಉದ್ದಟತನ ಮಾತುಗಳನ್ನು ಹೇಳ್ತಾನೆ. ಈ ಒಂದು ನಟಿ Ramya, ಇವರಿಗೆ ತಳ ಇಲ್ಲ, ಬುಡ ಇಲ್ಲ, ಇವರ ಭಾಷೆ ಅಭಿಮಾನ ಇಲ್ಲ, ಇವರಿಗೆ ಭಾಷೆ ಬಗ್ಗೆ ಗೌರವ ಇಲ್ಲ. ಇವರಿಗೆ ಏನ್ ಬೇಕು? ಹಣ ಬೇಕು. ಏನು ಚಿತ್ರಗಳನ್ನು ಮಾಡಿ ಹಣ ಲೂಟಿ ಮಾಡುವಂತ ಕೆಲಸ ಈ ಚಿತ್ರ ನಟರು ಮಾಡ್ತಾ ಇದ್ದಾರೆ. ಅದಕ್ಕೆ ಕರವೇ ಕಾರ್ಯಕರ್ತರು ಯಾವಾಗಲೂ ಸಹಿಸುವುದಿಲ್ಲ ಅನ್ನೋದಕ್ಕೆ ಈ ಒಂದು ಬೂತ್ಮಾನ ಕಾರಣ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳಿ, ಈಗ ನಮಗೆ ಫೈರ್ಗೆ ಬೆಂಕಿ ಹಚ್ಚಿದ್ದೇವೆ. ಮುಂದೆ ಈಗ ಅವರಿಗೆ ಭೂತಮಾನ ಮಾಡಿ ಅವರಿಗೆ ಚಪ್ಪಲಿ ಸೇವೆ ಮಾಡಿ ಈ ನಾಡಿನಲ್ಲಿ ಕನ್ನಡದ ವಿರೋಧಿಗಳಿಗೆ ಅವಕಾಶ ಇಲ್ಲ ಅನ್ನುವಂಥ ಮಾತನ್ನ ಈ ಹೋರಾಟದಲ್ಲಿ ಹೇಳಿ ನಾನು ಮಾತು ಮುಗಿಸ್ತೀನಿ. ನೀವೇನಾದ್ರೂ KamalHaasan ಚಿತ್ರವನ್ನು ಬಿಡುಗಡೆ ಮಾಡಿದ್ರೆ ನಿಮ್ಮ ಚಿತ್ರಮಂದಿರಗಳಿಗೆ ಬೆಂಕಿ ಹಾಕುವಂತ ಕೆಲಸ ಕರ್ನಾಟಕ ರಕ್ಷಣಾ ಕಾರ್ಯಕರ್ತರು ಮಾಡ್ತೇವೆ. ನಮ್ಮ ಭಾಷೆಗೆ ಯಾರು ಗೌರವ ಕೊಡ್ತಾರೆ, ನಮ್ಮ ಭಾಷೆಯನ್ನ ಯಾರು ಪ್ರೀತಿಸ್ತಾರೆ, ಅವರಿಗೆ ಈ ನೆಲ ಯಾವತ್ತೂ ಕೂಡ ಚಿರಋಣಿಯಾಗಿರುತ್ತೆ. ಅಂತ ಒಬ್ಬ KamalHaasan
basavan Bagewadi ಯ ನಮ್ಮ Ashok Haridwal ಅವರ ನೇತೃತ್ವದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಏನೋ ಇವತ್ತು ತಮಿಳುನಾಡಿನಲ್ಲಿ ಕೂತ್ಕೊಂಡು ಯಾವುದೋ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳಿನಿಂದ, ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಹುಟ್ಟಿದ್ದು ಅನ್ನುವಂತ ಹೇಳಿಕೆಯನ್ನ ಖಂಡಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ಗ್ರಾಮ ಘಟಕದ ಕಾರ್ಯಕರ್ತರ ಒಂದು ನೇತೃತ್ವದಲ್ಲಿ ಇವತ್ತು ಆ ತಮಿಳಿನ ನಟ KamalHaasan ವಿರುದ್ಧ ಇಲ್ಲಿ ಒಂದು ಭೂತ ದಹನ ಮಾಡಿ ಅವನಿಗೆ ಚಪ್ಪಲಿ ಸೇವೆ ಮಾಡುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಇವತ್ತು ಮಾಡಿದ್ದಾಗಿದೆ. ಬಂಧುಗಳೇ, ಇವತ್ತು ನಾವೆಲ್ಲರೂ ಏನ್ ಹೇಳ್ತಿದೀವಿ ಅಂತಂದ್ರೆ, ನಮ್ಮ ನಾಡು ನುಡಿ ನೆಲದ ಜಲದ ಭಾಷೆಗೆ ಯಾವನಾದ್ರೂ ಬಂದಿದ್ದೆ ಆದಲ್ಲಿ ಅವನಿಗೆ ಚಪ್ಪಲಿ ಸೇವೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿತವಾಗಿ ಮಾಡುತ್ತೆ ಅನ್ನುವಂಥದ್ದು ಇವತ್ತು ನೀವು ಅರ್ಥಕೋಬೇಕು. ಯಾರೇ ಇರ್ಲಿ, ಇವತ್ತು ರಾಜಕಾರಣಿ ಇರ್ಲಿ, ಚಿತ್ರನಟರು ಇರ್ಲಿ, ಇವತ್ತು ಯಾರೇ ಇವತ್ತು ನಮ್ಮ ನಾಡಿನ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ, ನಮ್ಮ ನಾಡಿನ ಗಣ್ಯರ ಬಗ್ಗೆ ಮಾತನಾಡಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಅನ್ನುವಂಥದ್ದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ನಾರಾಯಣಗೌಡರ ಸಂದೇಶ.
ನಾವು ಐದನೇ ತಾರೀಕಿಗೆ ಏನು ಚಿತ್ರಮಂದಿರ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು KamalHaasan ಅವರ ಒಂದು ಏನೋ ಹೇಳಿಕೆ ಇದೆ. ಆ ಹೇಳಿಕೆಗೆ ನಾವೊಂದು ಉತ್ತರ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇವೆ. ಯಾವ್ದಾದ್ರೂ ಚಿತ್ರಮಂದಿರದಲ್ಲಿ ಕಮಲಹಾಸನ ಚಿತ್ರಮಂದಿರ ಬಿಡುಗಡೆ ಆದ್ರೆ ಕರವೇ ಕಾರ್ಯಕರ್ತರು ನುಗ್ಗಿ ಆ ಚಿತ್ರಮಂದಿರವನ್ನು ಸಂಪೂರ್ಣವಾಗಿ ಧ್ವಂಸ ಮಾಡುತ್ತೆ. ಆ ನಾಡದ್ರೋಹಿಗೆ ನಮ್ಮ ನೆಲದಲ್ಲಿ ಯಾವುದೇ ಕಾರಣಕ್ಕೂ ಪ್ರದರ್ಶನ ಆಗ್ಲಿಕ್ಕೆ ಕರವೇ ಸೈನಿಕರು ಬಿಡುವುದಿಲ್ಲ ಅನ್ನುವಂಥದ್ದು ನಮ್ಮ ಸಂದೇಶ. ಬಿಟ್ಟಿದೆ ರಾಜಕಾರಣಿಗಳಿಗೆ, ಅವರಿಗೆ ಚುನಾವಣೆ ಬಂದಾಗ ಕನ್ನಡದ ಬಗ್ಗೆ ಗೌರವ ಬರುತ್ತೆ.
ನಾಡಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರ ಆದೇಶದ ಮೇರೆಗೆ ಇವತ್ತಿನ ದಿನ KamalHaasan, ಒಬ್ಬ ತಮಿಳು ಚಿತ್ರನಟ KamalHaasan ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ತಮಿಳಿನಿಂದೇ ಕನ್ನಡ ಅಂತ ಹೇಳಿಕೆಸಿಂದ ಏನ ಉದ್ದ ಉದ್ದತ್ತನ ಹೇಳಿಕೆ ನೀಡಿದ್ದಾನಲ್ಲ, ಅದರ ವ- ಅಂಗವಾಗಿ ಇವತ್ತಿನ ದಿನ ಪ್ರತಿಭಟನೆಯನ್ನ ಬಸವ ಜನ್ಮಸ್ಥಳದಿಂದಲೇ ಮಾಡೋಣ ಅಂತೇಳಿ ನಾನು ನಿನ್ನೆ ತಾನೇ ಸಂತೋಷ್ ಗೌಡ ಪಾಟೀಲ ರಾಜ್ಯ ಸಂಚಾಲಕರು ಇವರಿಗೆ ಜೊತೆ ಮಾತನಾಡಿದಾಗ, ಆಯ್ತು ಹಾಕಿಕೊಳ್ಳಿ ನಾವು ಬರುತ್ತೇನೆ ಅಂದ ಬಳಿಕ ಇವತ್ತಿನ ದಿನ ನನ್ನೆಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಮತ್ತು ಗ್ರಾಮ ಘಟಕಗಳ ಅಧ್ಯಕ್ಷರುಗಳು ಮತ್ತು ಕಾರ್ಯಕರ್ತರು ಮತ್ತು ವಲಯ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ನೇತೃತ್ವದಲ್ಲಿ ಇವತ್ತಿನ ದಿನ KamalHaasan ಇಂಥ ಉದ್ದಟತನ ಹೇಳಿಕೆಯನ್ನ ಕೊಟ್ಟು ನಮ್ಮ ಕನ್ನಡದ ಮನಸ್ಸುಗಳಿಗೆ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಇದನ್ನ ಆಲೋಚಿಸಬೇಕು. ಪ್ರತಿಯೊಬ್ಬರು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗರು ಕೂಡ ಮನಸ್ಸಿಗೆ ನೋವನ್ನುಂಟು ದುಃಖ ನೋವನ್ನುಂಟು ಮಾಡಿದ್ದಾನೆ. ಅದರ ಜೊತೆಗೆ ಈಕೆ ಕರ್ನಾಟಕದಲ್ಲೇ ಇದ್ಕೊಂಡು Ramya ಅನ್ನುವಂಥ ಚಿತ್ರನಟಿ ಈಕಿನ ಬೆಳೆಸಿದವ್ರು ನಾವು ಕನ್ನಡಿಗರು ಅನ್ನೋದು ಮರೆತು ಮತ್ತು ಈಕಿನ ಸಂಸದೆಯನ್ನು ಆಗಿ ಮಾಡಿದ್ದೇವೆ, ಅದನ್ನು ಕೂಡ ಮರೆತು ಈಗ ಮಾಜಿ ಸಂಸದೆ ಅದಾಳ, ಅದನ್ನೆಲ್ಲ ಮರೆತು ಆ ತಮಿಳನ ಹಿಂದ KamalHaasan ಪರವಾಗಿ ಮಾತಾಡ್ತಾಳಪ್ಪ ಅಂದ್ರ ಈಕಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಬಹಳ ಪ್ರಬಲವಾದಂತ ಶಕ್ತಿ, ನಾರಾಯಣಗೌಡರ ಮಹಿಳಾ ಸಂಘಟನೆ ಶಕ್ತಿ ಈಕಿಗೆ ಯಾವುದೇ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.